ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮಶಪ್ ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಅದು ಖಾರ ರುಬ್ಬದಲ್ಲೇ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಒಂದು ಕಾಫಿಲಿ ಕುಡಿಯಲು ಹೊಡ್ತಲ್ಲ ಅಷ್ಟು ಒಂದು ಕಪ್ ತೊಗರಿಬೇಳೆ, ಒಂದು ಕಪ್ ಹೆಸ್ರು ಕಾಳು ಹಾಕಿ ಕ್ಲೀನಾಗಿ ತೊಳಿಬೇಕು. ಅವರೇ ಬೇಳೆನೂ ಸಹಿತ ಹಾಕೋಬೋದು. ಇಲ್ಲಿ ಮಿಕ್ಸ್ ಸೊಪ್ಪು, ಪಾಲಕು, ದಂಟು, ಮೆಂತ್ಯ, ಸಬ್ಸಿಗೆ ಆ ಥರ ಸೊಪ್ಪಿನ ಮಿಕ್ಸು. ಅದಕ್ಕೆ ಸ್ಮಾಲ್ ಸೈಜ್ 3 ಟೊಮೊಟೊ, ಒಂದು ಸ್ಮಾಲ್ ಸೈಜ್ ಒಂದು ಈರುಳ್ಳಿ, ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಒಂದು ಗೆಡ್ಡೆ, ಹಾಗೆ ಒಂದು ಚಿಟಿಕೆ ಅರಿಶಿನ, ಒಂದು ಸ್ಪೂನ್ ಧನಿಯಾ ಪುಡಿ, ಕಾಯಿ ತುರಿ, ಉಪ್ಪು ಹಾಕಿ ಒಂದು 3 ವಿಷಲ್ ಕೂಗಿಸ್ಬೇಕು. ಈ ಸಾಂಬಾರು ಮುದ್ದೆ, ಅನ್ನ, ಚಪಾತಿ ಎರಡಕ್ಕೂ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಖಾರದ ಹಸಿರು ಮೆಣಸಿನ್ಕಾಯಿ ಬದಲು ಖಾರದ ಪುಡಿನೂ ಸಹಿತ ಹಾಕ್ಕೋಬೋದು. ನೀವು ಈ ಥರ ಸ್ಮ್ಯಾಶ್ ಮಾಡಲ್ಲ ಅಂದರೆ ಸಹಿತ ರುಬ್ಬಿ ಸಹಿತ ಹಾಕ್ಕೋಬೋದು. ಟೊಮೊಟೊ ಎಲ್ಲ ಸಪ್ರೇಟಾಗಿ ತೆಗೆದ್ಬಿಟ್ಟು ರುಬ್ಬ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ಈ ಕಡೆ ಪ್ಯಾನ್ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು. ಒಗ್ಗರಣೆ ಹಾಕಲಿಲ್ಲ ಅಂದರೂ ಆಗುತ್ತೆ, ಹಾಕಿದ್ರೆ ಚೆನ್ನಾಗಿರುತ್ತೆ. ಮುದ್ದೆ, ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much. Try ಮಾಡಿ, ಚೆನ್ನಾಗಿದ್ದೇ ಇರುತ್ತೆ.